9ನೇ ಅಧ್ಯಾಯ 22ನೇ ವಚನ.
ಮತ್ತಾಯನ ಬರೆದ ಸುವಾರ್ತೆ 9ನೇ ಅಧ್ಯಾಯ 22ನೇ ವಚನ. ಆಗ ಯೇಸು ಹಿಂತಿರುಗಿ ಆಕೆಯನ್ನು ನೋಡಿ, ಮಗಳೇ, ಧೈರ್ಯವಾಗಿರು, ನಿನ್ನ ನಂಬಿಕೆ ನಿನ್ನನ್ನು ಸ್ವಸ್ಥ ಮಾಡಿತು ಅಂದನು.
ಆಮೇನ್.
ಆ ಕ್ಷಣವೇ ಆ ಹೆಂಗಸು ಸ್ವಸ್ಥವಾದಳು.
ಹಾಲೆಲೂಯ. ಆಗ ಯೇಸು ಹಿಂತಿರುಗಿ ಆಕೆಯನ್ನು ನೋಡಿ. ಹಾಲೆಲೂಯ. ಯೇಸು ನೋಡಿದ.
ದೇವರಿಗೆ ಸ್ತೋತ್ರ.
ಹಾಲೆಲೂಯ. ಯೇಸು ಆಕೆಯನ್ನು ನೋಡಿದ. ಹಾಲೆಲೂಯ. ನೋಡಿ ಏನಂದ ವಾಕ್ಯ ಓದೋಣ. ಮಗಳೇ, ಧೈರ್ಯವಾಗಿರು,
ಧೈರ್ಯವಾಗಿರು, ನಿನ್ನ ನಂಬಿಕೆ ನಿನ್ನನ್ನು ಸ್ವಸ್ಥ ಮಾಡಿತು ಅಂದನು.
ಹಾಲೆಲೂಯ. ನಿನ್ನ ನಂಬಿಕೆ ನಿನ್ನನ್ನು ಸ್ವಸ್ಥ ಮಾಡಿತು. ಹಾಲೆಲೂಯ. ನಂಬಿಕೆ ಎಂಬ ಶಬ್ದ ಅದಲ್ಲ, ಅದು ಒಳಗ್ಲಿಂತ ಒಂದು ವಿಶ್ವಾಸ ಆಗಿ ಬರಬೇಕು.
ಹಲ್ಲೆಲೂಯಾ.
ವಿಶ್ವಾಸ ಮಾಡಿದರೆ ನಂಬಿಕೆ ಬರ್ತದ.
ದೇವರಿಗೆ ಸ್ತೋತ್ರ.
ನಂಬಿಕೆ ಹೆಂಗ್ ಬರ್ಬೇಕು ಮನುಷ್ಯರ ಬಳಿ? ನಾವೆಲ್ಲಾ ಕಡೆಗೆ ಹೋಗಿ, ಎಲ್ಲ ಕಡೆಗೆ ಹೋಗಿ ಯಾವ ಕಾರ್ಯ ಆಗವಲ್ದು ಅಂತಂದ್ರೆ, ಯೇಸು ನಿನ್ನ ಜೀವನದಾಗ ಅದ್ಭುತ ಮಾಡ್ತಾನ.
ಆಮೆನ್. ಹಲ್ಲೆಲೂಯಾ.
ನೀ ದೇವರ ಮಗಳೇ, ದೇವರ ಮಗನೇ. ಅಲ್ಲೆಲೂಯ. ಯೇಸು ನಿನ್ನ ನೋಡಿ, ಮಗಳೇ ಮಗನೇ, ನಂಬಿಕೆನಿಂದ ಇರು, ಧೈರ್ಯದಿಂದ ಇರು, ಭಯ ಪಡಬೇಡ, ನಿನ್ನ ನಂಬಿಕೆನೇ ನಿನಗ ಸ್ವಸ್ಥ ಮಾಡಿತ್ತು.
ಆಮೆನ್.
ಹಾಲೆಲೂಯ. ನಂಬಿಕೆ ಎಂಬ ಶಬ್ದ ಅದಲ್ಲ, ದೇವರಿಗೆ ಸ್ತೋತ್ರ. ನೀನು ವಿಶ್ವಾಸ ಮಾಡು, ನಿನ್ನ ದೇವರು ವಿಶ್ವಾಸ ಮಾಡ್ತಾನ. ನೀನು ನಂಬಿಕೆ ಇಡು, ನಿನ್ನ ದೇವರು ನಿನ್ನ ಮೇಲೆ ನಂಬಿಕೆ ಇಟ್ಟನು. ನನ್ನ ಮಗಳು, ನನ್ನ ಮಗನು, ಹೋದವರು, ಬಿಟ್ಟೋದರು, ಕಳ್ಕೊಂಡವರು, ದೇವರು ಬರ್ತಾನಂತ ನಿಮ್ಮ ಮೇಲೆ ನಂಬಿಕೆ ಇಟ್ಟಾನ. ನೀನು ಕೂಡ ನಂಬಿಕೆಲಿಂತ ದೇವರ ಹತ್ರ ಪ್ರಾರ್ಥನೆ ಮಾಡು. ದೇವರಿಗೆ ಸ್ತೋತ್ರ. ನೀನು ಕಳ್ಕೊಂಡದ್ದು ನಿನಗೆ ಸಿಗ್ತದ, ನಿನ್ನಿಂದ ಬಿಟ್ಟೋಗಿದ್ದು ನಿನ್ನ ಹತ್ರ ಬರ್ತದ, ನಿನಗೆ ರೋಗ ಹಿಡ್ದದ್ದು ಬಿಡುಗಡೆ ಆಗ್ತದ, ಮಾಟ ಮಂತ್ರದ ಸಿಗ ಬಿದ್ದಿ ಬಿಡುಗಡೆ ಆಗ್ತದ.
ಆಮೆನ್.
ಹಾಲೆಲೂಯ. ನಂಬಿಕೆಲಿಂತ ಇರು, ಧೈರ್ಯದಿಂದ ಇರು. ಧೈರ್ಯ ಬೇಕಲ್ಲ, ನಂಬಿಕೆ ಆದ ಧೈರ್ಯ ಕೂಡ ಬೇಕು. ಧೈರ್ಯ ಆದ ಇಲ್ಲ ನಂಬಿಕೆ ಬೇಕು, ಎರಡೂ ಬೇಕು. ಒಂದಾದ ಒಂದಿಲ್ಲ ಅಂದ್ರೆ ಇಲ್ಲ ಇಲ್ಲ. ಧೈರ್ಯದಿಂದ ಇರು, ಆಮೇಲೆ ನಂಬಿಕೆಯಿಂದ ಇರು. ಇಲ್ಲ ನಂಬಿಕೆ ಆದ್ರೆ ಧೈರ್ಯ ಇಲ್ಲ ಅಂತಂದ್ರೆ ಇಲ್ಲ ಇಲ್ಲ ಇಲ್ಲ, ಧೈರ್ಯ ಕೂಡ ಇರಬೇಕು. ಇಲ್ಲ ನಂಬಿಕೆ ಆದಲ್ಲ, ನಂಬಿಕೆ ಇದ್ರೆ ದೇವರ ಮಗಳಾಗಿ ದೇವರ ಮಗನಾಗಿ ಧೈರ್ಯ ಇಲ್ಲ ಏನು?
ಹಲ್ಲೆಲೂಯಾ.
ನಂಬಿಕೆ ಇದ್ದದ ಒಳ್ಳೇದು, ಧೈರ್ಯ ಕೂಡ ಬೇಕಲ್ಲ. ಇಲ್ಲ ರೀ, ಧೈರ್ಯ ಇಲ್ಲ. ದೇವರ ಮಗನಿಗೆ ದೇವರ ಮಗಳಿಗೆ ಧೈರ್ಯ ಇರ್ತದ.
ಆಮೆನ್. ಹಲ್ಲೆಲೂಯಾ.
ನಂಬಿಕೆ ಇದ್ದ ಮ್ಯಾಗ ಧೈರ್ಯ ಇರಬೇಕು, ಧೈರ್ಯ ಇದ್ದ ಮ್ಯಾಗ ನಂಬಿಕೆ ಇರಬೇಕು. ಧೈರ್ಯ ನಂಬಿಕೆ ಎರಡೂ ಇರಬೇಕು. ಖಾಲಿ ಧೈರ್ಯ ಆದ ನಂಬಿಕೆ ಇಲ್ಲ, ನಂಬಿಕೆ ಇದ್ರೆ ಧೈರ್ಯ ಇಲ್ಲ. ಎರಡೂ ಮ್ಯಾಚ್ ಆಗಿದ್ರೆ ದೇವರು ನಿನ್ನ ಜೀವನದ ಕಾರ್ಯ ಮಾಡ್ತಾನ. ಇಲ್ಲ ನೀನ ದೊಡ್ಡ ನಂಬಿಕೆ ಇಟ್ಟಿನ ದೇವರ ಮೇಲ, ಧೈರ್ಯ ಎಲ್ಲೇ ಅದ?
ನೀ ಅಂಜುತ್ತದೆ, ಅವ್ರು ನೋಡಿ ಅಂಜುತ್ತದೆ, ಇವ್ರು ಹಿಂಗಂತಾರ ಅಂತ ಅಂಜುತ್ತದೆ, ದೆವ್ವದ ನೋಡಿ ಅಂಜುತ್ತದೆ, ಮಾಟ ಮಂತ್ರಲಂತ ಅಂಜುತ್ತದೆ, ಎಲ್ಲಾ ರೀತಿಲಿಂತ ಅಂಜುತ್ತಿ. ಅಣ್ಣ ತಮ್ಮರು ಬಂಧು ಬಳಗ ಹಿಂಗಂತಾರ ಹಿಂಗಂತಾರ ಹಿಂಗಂತಾರ. ಅರೇ ದೇವರು ನಿನಗೆ ಬಿಡುಗಡೆ ಕೊಟ್ಟು ಒಂದು ಶಾಂತಿ ಕೊಟ್ಟು ನಂಬಿಕೆಲಿಂತ ದೇವರು ನಿನಗೆ ಬಿಡುಗಡೆ ಕೊಟ್ಟನ. ನೀನ್ ಬಿ ನಂಬಿಕೆಲಿಂತ ಇಲ್ಲಿ ನಂಬಿಕೆ ಅದ, ಧೈರ್ಯ ಬೇಕಲ್ಲ,
ಹಲ್ಲೆಲೂಯಾ.
ಧೈರ್ಯ ಬೇಕಲ್ಲ. ನಂಬಿಕೆ ಆದಂತಿದಿ, ಧೈರ್ಯ ಬೇಕಲ್ಲ. ಧೈರ್ಯ ಹೆಂಗ ಗೊತ್ತಾ? ನನ್ನ ದೇವರೇ ನನಗೆ ಜಯ ಕೊಡ್ತಾನ.
ಆಮೆನ್. ಹಲ್ಲೆಲೂಯಾ.
ಹಾಲೆಲೂಯಾ. ಏ ದೇವರಿಲ್ಲ, ಇಲ್ಲ ದೇವರಾನ. ಶೈತಾನನ ದೇವರಿಲ್ಲ, ಇಲ್ಲ ಆನ. ಹಾಲೆಲೂಯಾ. ನಂಬಿಕೆ ನಂಬಿಕೆ ಆದಲ್ಲ, ಧೈರ್ಯದಿಂದ ಹೇಳು ಶೈತಾನನಿಗೆ, ಏ ಶೈತಾನ್ ನಡಿ ನನ್ ಬಳಿ. ದೇವರ ಮೇಲೆ ನಂಬಿಕೆ ಆದ.
ಆಮೆನ್. ಹಲ್ಲೆಲೂಯಾ.
ನನ್ನ ರೋಗ ಇಲ್ಲ ಈಗ, ನನಗೆ ಮಾಟ ಮಂತ್ರ ಇಲ್ಲ, ನನಗೆ ನೀ ಏನು ಮಾಡಕ್ ಆಗೋದಿಲ್ಲ.
ಹಲ್ಲೆಲೂಯಾ. ಹಲ್ಲೆಲೂಯಾ. ಹಲ್ಲೆಲೂಯಾ.
ನಂಬಿಕೆ ಆದಲ್ಲ, ಧೈರ್ಯದಿಂದ ಗದರ್ಸು.
ಆಮೆನ್.
ಹಲ್ಲೆಲೂಯಾ. ದೇವ್ರು ಓಡಿಸ್ತಾನ, ದೇವ್ರು ಓಡಿಸ್ತಾನ, ನಿನಗ್ ಅಧಿಕಾರ ಬಿ ಕೊಟ್ಟಾನ.
ದೇವರಿಗೆ ಸ್ತೋತ್ರ.
ನೀನು ಪ್ರಾರ್ಥನೆ ಮಾಡು, ನಿನ್ನ ನಂಬಿಕೆ ಆದಲ್ಲ, ಧೈರ್ಯದಿಂದ ಪ್ರಾರ್ಥನೆ ಮಾಡು. ಅವ್ರ ಅಂತಾರ ಅವ್ರ ಬಾಯಿ ಮುಚ್ಚುತ್ತಾನ, ಇವ್ರಂತಾನ ಇವ್ರ ಬಾಯಿ ಮುಚ್ಚುತ್ತಾನ.
ಆಮೆನ್.
ಅರೆ ಹೋಗುವಾಗ ಅನ್ಸುತ್ತಿದಿ, ಬರುವಾಗ ಅನ್ಸುತ್ತಿದಿ, ಕೂಡುವಾಗ ಅನ್ಸುತ್ತಿ, ಎದ್ದಳವಾಗ ಅನ್ಸುತ್ತಿದಿ, ಮನೆಗ ಅನ್ಸುತ್ತಿದಿ, ಹೊರಗ ಅನ್ಸುತ್ತಿದಿ, ಹೊಲ್ದಾಗ ಅನ್ಸುತ್ತಿದಿ, ದಾರ್ಯಾಗ ಅನ್ಸುತ್ತಿದಿ. ಯಾಕೆ ಅನ್ಸಬೇಕು? ಪರಲೋಕದಲ್ಲಿ ಇರೋ ದೇವರು ನಿನಗೆ ಧೈರ್ಯವಾಗಿ ನಿನ್ನ ಸಂಗಡ ಆನ, ನಿನ್ನ ಜೊತೆಗಾನ.
ಆಮೆನ್. ಆಮೆನ್.
ನೀ ನಂಬಿಕೆ ಇಟ್ಟಿದ್ಯಲ್ಲ, ಪರಮಾತ್ಮ ನಂಬಿಗಸ್ತಾನು.
ಆಮೆನ್. ಹಲ್ಲೆಲೂಯಾ.
ನೀ ನಂಬಿಕೆ ಇಟ್ಟಿದ್ಯಲ್ಲ, ದೇವರು ನಂಬಿಗಸ್ತಾನು. ನೀನು ನಂಬಿಕೆ ಇಟ್ಟಿದೆ, ಅತ ಕೂಡ ನಿನಗ ನಂಬಿಕೆ ಇಟ್ಟನ.
ಆಮೆನ್.
ನನ್ನ ಮಗಳ ಜೊತೆಗೆ ನಾನು ಇರ್ಬೇಕು. ನೀ ನಂಬಿಕೆ ಇರ್ಲಿಲ್ಲ ಅಂದ್ರೆ ಅತ ಯಾಕೆ ನಿಮ್ಮಲ್ಲಿ ಇರ್ತಾನ? ನೀನು ನಂಬಿಕೆ ಇಟ್ಟಿದಿ, ಅತ ಕೂಡ ನಿನ್ನ ಮೇಲೆ ನಂಬಿಕೆ ಇಟ್ಟನ. ಈಗ ಸ್ತ್ರೀ ನೀನು ಧೈರ್ಯದಿಂದ ಇರ್ಬೇಕಷ್ಟೇ.
ಆಮೆನ್. ಹಲ್ಲೆಲೂಯಾ. ಆಮೆನ್. ಹಲ್ಲೆಲೂಯಾ.
ಎದರ್ಲಿಂತ ಇರ್ಬೇಕು ನೀನು? ಧೈರ್ಯದಿಂದ ಇರ್ಬೇಕು. ನನಗ ಅವ್ರ ಅಂತಾರ ಅವ್ರ ಬಾಯಿ ದೇವರು ಮುಚ್ಚುತ್ತಾನ, ನನಗೆ ಇವ್ರ ಅಂತಾರ ಇವ್ರ ಬಾಯಿ ದೇವರು ಮುಚ್ಚುತ್ತಾನ. ಓ ದೇವರಿಗೆ ಸ್ತೋತ್ರ. ಇದ್ದ ನಿನ್ನದಲ್ಲ, ನಿನ್ನ ಇದ್ದ ಏನಾದ? ಧೈರ್ಯದಿಂದ ಇರೋದ.
ಆಮೆನ್.
ಇದ್ದ ದೇವರ ಆಡ್ತಾನ. ನಿಂದ ಏನ್ ಕೆಲ್ಸ ಅದ? ನಂಬಿಕೆ ಇಟ್ಕೋದ್ ಕೆಲ್ಸ ಅದ. ನಿಂದ ಏನ್ ಕೆಲ್ಸ ಅದ? ಧೈರ್ಯದಾದ ಇರೋದು ಕೆಲ್ಸ ಅದ. ಇದ್ದ ಯಾರು ಆಡ್ತಾರ? ದೇವರ ಆಡ್ತಾನ. ಗೆಲುವು ಯಾರು ಕೊಡ್ತಾರ? ದೇವರ ಕೊಡ್ತಾನ.
ಆಮೆನ್. ಹಲ್ಲೆಲೂಯಾ.
ಹಾಲೆಲೂಯಾ.
ಹಲ್ಲೆಲೂಯಾ.
ಮಗಳೇ ಧೈರ್ಯವಾಗಿರು.
ಆಮೆನ್.
ಹಲ್ಲೆಲೂಯಾ. ನಿನ್ನ ನಂಬಿಕೆ ನಿನ್ನನ್ನು ಸ್ವಸ್ಥ ಮಾಡಿತು. ಅರೆ ಧೈರ್ಯ ಯಾಕೆ ಕಳ್ಕೊಕತ್ತಿದೆ?
ಆಮೆನ್. ಧೈರ್ಯ ಬೇಕಯ್ಯ.
ಬೀಗರಂತಾರ, ನೀನ್ ಅಡ್ಕದೇ ನಿಜ ಅದಲ್ಲ ದೇವರಿಗೆ, ನೀನು ಪ್ರಾರ್ಥನೆ ಮಾಡದೇ ನಿಜ ಅದಲ್ಲ ದೇವರಿಗೆ, ನೀನು ಚರ್ಚ್ಗೆ ಹೋಗೋದೇ ನಿಜ ಅದಲ್ಲ ದೇವರ ಹತ್ರ.
ಹಲ್ಲೆಲೂಯಾ.
ಹಲ್ಲೆಲೂಯಾ. ಯಾಕೆ ಅನ್ಸುತ್ತಿದೆ?
ಭಯಪಡಬೇಡ ಮಗನೇ.
ಯಾಕ ನೀನು ಅಪನಂಬಿಕೆ ಆಗಕತ್ತಿದಿ? ಧೈರ್ಯದಿಂದ ಇರು. ನಂಬಿಕೆ ಇಟ್ಕೊಂಡ ಮ್ಯಾಗ ಧೈರ್ಯ ಕೂಡ ಬರ್ಬೇಕು.
ಆಮೆನ್. ಹಲ್ಲೆಲೂಯಾ.
ಧೈರ್ಯ ಬಂದ ಮ್ಯಾಗ ನಂಬಿಕೆ ಕೂಡ ಬೇರ್ಬೇಕು. ನಮ್ಮಲ್ಲಿ ಧೈರ್ಯ ಇಲ್ಲ, ದೇವರ ಮೇಲೆ ನಂಬಿಕೆ ಆದ ಏನು ಏನು ಏನ್ ಮಾತಾಡ್ತೀವಿ?
ಹಲ್ಲೆಲೂಯಾ. ಹಲ್ಲೆಲೂಯಾ.
ಪರಮಾತ್ಮ ನೀನು ನಂಬಿಕೆ ಇಟ್ಟದ ಮ್ಯಾಗ ಪರಮಾತ್ಮ ನಿನ್ ಬಳಿ ಬಂದಾನ.
ಮತ್ತೆ ಧೈರ್ಯ ಪರಮಾತ್ಮ ಜೊತೆಗಿರುವಾಗ ಮತ್ತೆ ಧೈರ್ಯ ಯಾಕೆ ಕಳ್ಕೊಕತ್ತಿದಿ? ಪ್ರಾರ್ಥನಾ ಮಾಡೋದ ದರ್ಶನ ಕಾಣಕತ್ತದಲ್ಲ, ದೇವರು ನಿನ್ನ ಸಂಗಡ ಅಂತ ದೇವರ ಆತ್ಮ ಹೇಳಕತ್ತದಲ್ಲ, ವಾಕ್ಯದ ಗುಣ ಮಾತಾಡ್ತಾನಲ್ಲ, ಪ್ರಾರ್ಥನೆದಾಗ ಮಾತಾಡ್ತಾನಲ್ಲ, ಕನಸಿನಾಗ ಮಾತಾಡ್ತಾನಲ್ಲ, ಮತ್ತೆ ನಂಬಿಕೆ ಇಟ್ಟಿದಿ ನೀ ದೇವರಾನ, ಧೈರ್ಯದಿಂದ ಇರು.
Amen. Hallelujah.
ಅವರು ನೋಡಿ ಯಾಕೆ ಅನ್ಸುತ್ತದೆ, ಇವರು ನೋಡಿ ಯಾಕೆ ಅನ್ಸುತ್ತೆ?
Hallelujah.
Hallelujah. ಮೋಶನ ಸಂಗಡ ಇರೋ ದೇವರು ನಿನ್ನ ಸಂಗಡನ, ಅಬ್ರಾಮನ ದೇವರು ನಿನ್ನ ಸಂಗಡನ, ಯಾಕೂಬನ ದೇವರು ನಿನ್ನ ಸಂಗಡನ.
Amen. Hallelujah. Amen. Hallelujah. Amen.
Hallelujah.
Hallelujah.
ಧೈರ್ಯದಿಂದ ಇರು, ಧೈರ್ಯ ತಂದುಕೋ. ಧೈರ್ಯ ಬರವಲ್ದು ರೀ. ನಂಬಿಕೆ ಹೆಂಗ್ ಬಂತು?
ನಮ್ಗೆ ಧೈರ್ಯ.
ನಂಬಿಕೆ ಎಲ್ಲಿಂದ ಬಂತು? ನಂಬಿಕೆ ಎಲ್ಲಿಂದ ಬಂತು? ಧೈರ್ಯ ಬಂದ್ ನಂಬಿಕೆ ಬಂದದಲ್ಲ, ಧೈರ್ಯ ಯಾಕೆ ಬರವಲ್ದು? ನೀನ್ ಅಂಜದ್ರಲಿಂದ ದೆವ್ವ ನಿನಗ ಅಂಜಿಸಕತ್ತದ.
ಹಲ್ಲೆಲೂಯಾ.
ದೆವ್ವನ ಓಡ್ಸು, ಎಲ್ಲ ಶಾಂತಿ ಆತದ. ಹೆಂಗ್ ಓಡಿಸ್ಬೇಕ್ರಿ? ಧೈರ್ಯದಿಂದ ಪ್ರಾರ್ಥನೆ ಮಾಡು.
ಆಮೆನ್. ಹಲ್ಲೆಲೂಯಾ.
ಹಲ್ಲೆಲೂಯಾ. ನಂಬಿಕೆ ಆದಲ್ಲ ಒಳ್ಳೇದು, ನಂಬಿಕೆ ಸಂಗಡ ಧೈರ್ಯ ಕೂಡ ಇರಬೇಕು.
ಆಮೆನ್. ಹಲ್ಲೆಲೂಯಾ.
ನಂಬಿಕೆ ಆದ ಧೈರ್ಯ ಇಲ್ಲ ಅಂದ್ರೆ ದೆವ್ವಕ್ಕೆ ಗೊತ್ತದ ನಿಮ್ಮಲ್ಲಿ ಧೈರ್ಯ ಇಲ್ಲ, ಅದ್ ಅಂಜಸಕ್ ಬರಕತ್ತದ, ನೀ ಅನ್ಸಕತ್ತಿದಿ. ಅದ್ ಅಳ್ಸಕ್ ಬರಕತ್ತದ, ನೀ ಅಳಕತ್ತಿದಿ. ಸಿಂಪಲ್ ಅದು. ನಂಬಿಕೆ ತಗೊಂಡು ಏನ್ ಮಾಡ್ತಿ? ನಂಬಿಕೆಲಿಂತ ಇಟ್ಟುಕೊಂಡು ಕೇಸಿ ಧೈರ್ಯ ಕೂಡ ಬಿ ತಂದ್ಕೋಬೇಕು.
ಆಮೆನ್. ಹಲ್ಲೆಲೂಯಾ.
ಖಾಲಿ ನಂಬರಿ ನಂಬಿಕೆ ಆದ ಧೈರ್ಯ ಇಲ್ಲ ಅಂದ್ರೆ ಏನ್ ಅರ್ಥ?
ಧೈರ್ಯ ಹೊಂದ್ಕೋಬೇಕಯ್ಯ.
ಧೈರ್ಯವಾಗಿರೋದ್ ಕಲಿಬೇಕು.
ಆಮೆನ್.
ನಂಬಿಕೆ ದೇವರ ಮೇಲಾದಂತಂದ್ಮ್ಯಾಗ ಧೈರ್ಯ ಆಟೋಮೆಟಿಕ್ ಬರ್ತದ.
ಹಲ್ಲೆಲೂಯಾ.
ನಂಬಿಕೆ ಅಪನಂಬಿಕೆ ಆದ ನಿನ್ನ ಹತ್ರ ಅರ್ಧಂಬರ್ಧ ನಂಬಿಕೆ ಆದ, ಫುಲ್ ನಂಬಿಕೆ 110% ನಂಬಿಕೆ ಇರ್ಬೇಕು. ಅಲ್ಲೆಲೂಯಾ. 100ಕ್ಕಿಂತ ಹೆಚ್ಚಾಗಿರ್ಬೇಕು. ಎಲ್ಲರೂ 100% ಇಟ್ಕೊಂಡ್ರೆ ನೀ 110% ಇಟ್ಕೋಬೇಕು.
ಆಮೆನ್.
ಅಲ್ಲೆಲೂಯಾ. ಅದಕ್ಕಿಂತ 10% ಜಾಸ್ತಿ ತೋರ್ಸ್ಕೋ. ಅಲ್ಲೆಲೂಯಾ. ಧೈರ್ಯ ಎಲ್ಲಿಂದ ಬರಬೇಕು? ದೇವರಿಂದ ಬರ್ತದ. ನಂಬಿಕೆ ಹೆಂಗಾದು ಧೈರ್ಯ ಕೂಡ ಹೆಂಗೆ ಇರ್ಲಿ.
ಆಮೆನ್. ಹಲ್ಲೆಲೂಯಾ.
ಧೈರ್ಯ ಇಲ್ಲ, ಖಾಲಿ ನಂಬಿಕೆ ಇಟ್ಕೊಂತೀನಿ ಅಂದ್ರೆ ದೆವ್ವಕ್ಕೆ ನಿನ್ನ ಬಗ್ಗೆ ಗೊತ್ತಾದ, ಶೈತಾನಿಗೆ ನಿನ್ನ ಬಗ್ಗೆ ಗೊತ್ತದ, ಅದು ಅಂಜಿಸಕ್ ಬರಕತ್ತದ. ಗಂಡನ ಮುಖಾಂತರ, ಹೆಂಡತಿ ಮುಖಾಂತರ, ಮನೆಯವರ ಮುಖಾಂತರ, ಅಕ್ಕ ಪಕ್ಕ ಜನರ ಮುಖಾಂತರ, ಹೋಗ ದಾರಿ ಮುಖಾಂತರ, ಹೋಗೋರು ಬರೋರ್ ಮುಖಾಂತರ ಎಲ್ಲ ನಿನಗೆ ಅಂಜಿಸಕತ್ತದ.
ಬಿಟ್ಟು
ಮಾಟ ಮಂತ್ರ ಮುಖಾಂತರ.
ಬಿಡುಗಡೆ.
ಅರೇ ನೀನು ಸ್ವಲ್ಪ ಧೈರ್ಯ ತಗೋ.
ದೇವರೇ ಧೈರ್ಯ ಕೊಡಪ್ಪ.
ಸರಿ, ಓಕೆ ಓಕೆ, ದೇವರಿಗೆ ಸ್ತೋತ್ರ. ನಿನ್ನ ಸಂಗಡ ಯಾರ ನಿನಗೆ ನಂಬಿಕೆ ಆದ ದೇವರಾನ? ಓಕೆ, ಧೈರ್ಯವಾಗಿರು, ಸಾಕ್ ಕೆಲ್ಸ.
ಆಮೆನ್. ಹಲ್ಲೆಲೂಯಾ.
ನಿನಗೆ ರೋಗ ಬಿಡುಗಡೆ, ನಿನ್ನ ಅರ್ಧಕ್ಕೆ ನಿಂತದ ಕೆಲಸ ಬಿಡುಗಡೆ. ಅಲ್ಲೆಲೂಯಾ. ದೇವರು ನಿನಗೆ ಹೇಳ್ತಾ ಇದ್ದಾನೆ, ಆ ಧೈರ್ಯದಿಂದ ಇರು, ನಂಬಿಕೆಲಿಂದ ಇರು. ಮುಂದೆ ನಿನಗೆ ರೋಗ ಬಿಡುಗಡೆ, ಜಗಳ ಬಿಡುಗಡೆ, ಮಾಟ ಮಂತ್ರ ಬಿಡುಗಡೆ, ಅವ್ರ ಅನ್ನೋದು ಬಿಡುಗಡೆ, ಇವ್ರ ಅನ್ನೋದು ಬಿಡುಗಡೆ, ಹೊಲದ ಸಮಸ್ಯೆ ಬಿಡುಗಡೆ, ಗದ್ದಿ ಸಮಸ್ಯೆ ಬಿಡುಗಡೆ, ಎಲ್ಲಾ ಬಿಡುಗಡೆ ಕೊಡ್ತಾನ. ನೀನು ಧೈರ್ಯವಾಗಿರು, ಒಂದೇ ಮಾತಿರ್ಲಿ.
ನನ್ನ ದೇವರು ನನ್ನ ಸಂಗಡಾನ, ನನ್ನ ಪರಮಾತ್ಮ ನನ್ನ ಸಂಗಡಾನ, ನನ್ನ ಯೇಸು ಕ್ರಿಸ್ತ ನನ್ನ ಸಂಗಡಾನ. ಅಲ್ಲೆಲೂಯ. ನಂಬಿಕೆ ಇಟ್ಕೊಂಡಿದ್ದೆಲ್ಲ ತುಂಬಾ ಒಳ್ಳೇದು. ಏನದ್ರಾಗ ನಂಬಿಕೆ ನಿನಗೆ ತುಂಬಾ ಒಳ್ಳೇದು. ದೇವರಿಗೆ ಕೋಟಿ ಕೋಟಿ ಸ್ತೋತ್ರ. ಅಲ್ಲೆಲೂಯ. ನಂಬಿಕೆ ಇಟ್ಕೊಂಡಿದ್ದೆಲ್ಲ ದೇವರಿಗೆ ಕೋಟಿ ಕೋಟಿ ಸ್ತೋತ್ರ. ಆ ನಂಬಿಕೆ ಜೊತೆಗೆ ನಿನ್ನ ಧೈರ್ಯ ತೋರ್ಸು.
Amen. Hallelujah.
ಏನ್ ಮಾಡ್ಬೇಕ್ರಿ? ಧೈರ್ಯ ತೋರ್ಸ್ಬೇಕು ಅಂತ ಹೇಳ್ತೆ. ಅಲ್ಲೆಲೂಯ. ಧೈರ್ಯ ತೋರ್ಸಕ್ ನಾವ್ ಏನ್ ಮಾಡ್ಬೇಕು? ಏನ್ ಮಾಡ್ತಿದಿ ನೀನ್? ಏನ್ ಪ್ರಾರ್ಥನಾ ಮಾಡೋದು? ಮೆಲ್ಲಕ್ಕ ಪ್ರಾರ್ಥನಾ ಮಾಡೋದು ಮಾಡ್ರಿ, ಮೆಲ್ಲಕ್ಕ ಪ್ರಾರ್ಥನಾ ಮಾಡ್ರಿ, ಅಂಜಂಜಿ ಮಾಡ್ಬೇಡ. ಧೈರ್ಯದಿಂದ ಪ್ರಾರ್ಥನೆ ಮಾಡು. ಮೆಲ್ಲಕ್ಕಲ್ಲ, ಅಂಜ ಮೆಲ್ಲಕ್ಕೆ ಮಾಡು, ಆದ್ರೆ ಅಂಜಬೇಡ. ಧೈರ್ಯದಿಂದ ಪ್ರಾರ್ಥನೆ ಮಾಡು, ಧೈರ್ಯದಿಂದ, ಒಂದು ವಿಶ್ವಾಸದಿಂದ, ನಂಬಿಕೆಲಿಂತ ಹೋಗು ಸಭೆಕ. ದೇವರೇ ನಂಬಿಗಸ್ತನು, ನನ್ನ ಸಂಗಡ ನೀನ್ ಇದ್ದಿದ್ದಕ್ಕಾಗಿ ದೇವರಿಗೆ ಸ್ತೋತ್ರ ಹೇಳು. ಹಾಲೆಲೂಯ. ಪರಮಾತ್ಮ ನಿನಗೆ ಜಯ ಕೊಡ್ತಾನ. ಧೈರ್ಯನೇ ಇರ್ಲಿಲ್ಲ ಅಂದ್ರೆ ಏನ್ ಮಾಡ್ಬೇಕು? ಧೈರ್ಯ ತಂದ್ಕೋಬೇಕು. ಹೆಂಗ? ವಾಕ್ಯದ ಮುಖಾಂತರ ಉಪವಾಸ ಪ್ರಾರ್ಥನೆ ಮಾಡು, ನಿನಗೆ ದೇವರು ಗೆಲುವು ಕೊಡ್ತಾನೆ. ವಾಕ್ಯ ಓದು, ನಿನಗೆ ಗೆಲುವು ಕೊಡ್ತಾನೆ. ನನಗೆ ವಾಕ್ಯ ಓದಕ್ ಬರಲ್ಲ ಅಥವಾ ಪ್ರಾರ್ಥನೆ ಮಾಡು. ನೀನು ನಂಬಿಕೆ ಕಳ್ಕೊಂಡಿರ್ಬೇಕು, ಆದ್ರೆ ದೇವರು ನಂಬಿಗಸ್ತನಾನ. ಆತ ನಿನ್ನ ಮೇಲೆ ನಂಬಿಕೆಯನ್ನ ಇಟ್ಟಾನ. ನೀ ಕಳ್ಕೊಂಡಿರ್ಬೋದು, ಆತ ಇಟ್ಟ ನಿನ್ನ.
Amen. Hallelujah.
ಆತ ನಿನಗೆ ಒಂಟಿಯಾಗಿ ಬಿಡೋದಿಲ್ಲ.
Hallelujah.
ನೀನ್ ಯಾರು ನೋಡಿ ಅಂಜುತ್ತಿದ್ಯೋ, ದೇವರಿಗೆ ಸ್ತೋತ್ರ, ಶತ್ರುನ ಮಿತ್ರನ ಮಾಡ್ತಾನ.
Amen. Hallelujah.
ಶತ್ರುನ ಮಿತ್ರನ ಮಾಡ್ತಾನ. ನಂಬಿಕೆ ಇಟ್ಟು ಧೈರ್ಯದಿಂದ ಪ್ರಾರ್ಥನೆ ಮಾಡು, ಶತ್ರು ಮಿತ್ರ ಆಗ್ತಾರ.
Amen. Hallelujah.
Hallelujah. ಯಾಕೆ ಅನ್ಸುತ್ತಿದೆ? ನಿನ್ ಬಳಿ ನಂಬಿಕೆ ಆದಲ್ಲ, ಧೈರ್ಯ ಕೂಡ ತಗೋ.
Amen. Hallelujah.
ನನಗ ಹಂಗಂತಾನ, ನಿನಗೆ ಹಿಂಗಂತಾನ, ಅಂಜಿ ಅಂಜಿ ನಡ್ಕೋದಲ್ಲ ಆಯ್ತಾ. ಏಸು ಪರಮಾತ್ಮ ದೇವರನ.
Amen. Hallelujah.
ಅಂಜಂಜಿ ಯಾಕೆ ನಡ್ಕೋದದು? ಹಾಲೆಲೂಯ. ಧೈರ್ಯದಿಂದ ಇರು. ಹಾಲೆಲೂಯ. ಕರ್ತನ ಹೆಸರ ಮೇಲಿಂತ ಪ್ರಾರ್ಥನೆ ಮಾಡಿ, ಏನೇನೋ ನೀನು ಬೇಡ್ತಿ ಅದೆಲ್ಲ ಹೊಂದುತ್ತದೆ.
Amen. Hallelujah.
ಧೈರ್ಯ ಹೊಂದಕ್ಕಾಗವಲ್ದ?
ಧೈರ್ಯ ಬೇಕಯ್ಯ.
ಯಾವನಾದ್ರೂ ದೇವರ ಶಬ್ದವನ್ನು ಕೇಳಿ ಹೃದಯದ ಬಾಗಿಲನ್ನು ತೆರೆದರೆ ದೇವರು ನಿಮ್ಮ ಒಳಗಡೆ ವಾಸ ಮಾಡ್ತಾನೆ.
ಮಾಡುವೆನು. ಆಮೆನ್.
ಧೈರ್ಯ ನಿನ್ನ ಒಳಗಡೆ ದೇವರು ವಾಸ ಮಾಡ್ತಾನಂದ್ರೆ ಧೈರ್ಯ ಅದ.
Amen. Hallelujah.
ನಂಬಿಕೆ ಇಟ್ಕೊಂಡು ಪ್ರಾರ್ಥನೆ ಮಾಡು, ದೇವರು ಇನ್ನೂ ಹೆಚ್ಚು ಕಾರ್ಯ ಮಾಡ್ತಾನ.
Amen. Hallelujah.
Hallelujah. ಯಾಕನ್ಸುತ್ತದೆ? ಬೇಡಿದವನು ಪ್ರತಿಯೊಬ್ಬನು ಹೊಂದುವವನು. ನೀನು ಧೈರ್ಯ ಕೇಳಿ ಹೊಂದುತ್ತದೆ.
Amen.
ದೇವರೇ, ನನ್ನ ಕೈಲಿ ಆಗ್ತಾ ಇಲ್ಲ, ನೀನೇ ಸಹಾಯ ಮಾಡು ಅಂತ ಬೇಡು. ಕರ್ತನು ಸಹಾಯ ಮಾಡ್ತಾನ. ನಾನು ಸೋತೋಗಿನಿ, ನನಗೆ ಗೆಲುವು ಕೊಡು ಅಂತ ಹೇಳು, ದೇವ್ರು ಗೆಲ್ಲಿಸ್ತಾನ. ನಾನು ಧೈರ್ಯ ತುಂಬು, ದೇವರೇ, ದೇವರ ಆತ್ಮನೇ, ನನಗೆ ಧೈರ್ಯ ತುಂಬು ಅಂತ ಬೇಡು, ಧೈರ್ಯ ತುಂಬಿಸ್ತಾನ. ಅಂಜಬೇಡ, ಭಯ ಪಡಬೇಡ. ನೀನು ಅವ್ರು ನೋಡಿ ಅನ್ಸುತ್ತದೆ, ಅವ್ರ ಮಾತು ಕೇಳಿ ಅನ್ಸುತ್ತದೆ, ಅವ್ರ ಮುಖ ನೋಡಿ ಅನ್ಸುತ್ತದೆ, ಅವರ ಶಬ್ದ ಕೇಳಿ ಅನ್ಸುತ್ತದೆ. ದೇವರ ಆತ್ಮನ ಹೇಳ್ತಾ ಇದ್ದಾನೆ, ಅವರ ನೋಡಿ ನೀನು ಅಂಜಬೇಡ, ಅವರ ನೋಡಿ ನೀನು ಅಂಜಬೇಡ, ಅವರ ಮಾತು ಕೇಳಿ ಅಂಜಬೇಡ. ಕರ್ತನು ನಿನ್ನ ಸಂಗಡಾನ.
Amen.
ಅವ್ರು ಇವರಿಲ್ಲ, ದೇವರು ನಿನ್ನ ಸಂಗಡನ.
ದೇವರಿಗೆ ಸ್ತೋತ್ರ.
ಇವತ್ತ ನಿನಗೆ ಒಂದು ಧೈರ್ಯ ಕೊಡಕತ್ತನ.
ಆಮೇನ್. ಹಲ್ಲೆಲೂಯಾ.
ಇವತ್ತು ಒಂದು ನಿನಗೆ ಬಲ ಕೊಡಕತ್ತನ.
ಆಮೇನ್. ಹಲ್ಲೆಲೂಯಾ.
ಇವತ್ತು ಒಂದು ಶಕ್ತಿ ಕೊಡಕತ್ತನ.
ದೇವರಿಗೆ ಸ್ತೋತ್ರ.
ಇವತ್ತೊಂದು ಸಾಮರ್ಥ್ಯ ಕೊಡಕತ್ತನ.
ಆಮೇನ್.
ಇವತ್ತೊಂದು ಗೆಲುವು ಕೊಡ್ತಾನ. ಆಮೇನ್, ಹಲ್ಲೆಲೂಯಾ.
ದೇವರಿಗೆ ಸ್ತೋತ್ರ. ಆಮೇನ್. ಹಲ್ಲೆಲೂಯಾ.
ಇವತ್ತೇ ನಿನ್ನ ಜೀವನದಲ್ಲಿ ದೊಡ್ಡ ಕಾರ್ಯ ಮಾಡಕತ್ತನ.
ಆಮೇನ್. ಹಲ್ಲೆಲೂಯಾ.
ಮಗಳೇ, ನೀ ಧೈರ್ಯವಾಗಿರು.
ದೇವರಿಗೆ ಸ್ತೋತ್ರ.
ನಿನ್ನ ನಂಬಿಕೆ ನಿನ್ನನ್ನು ಸ್ವಸ್ಥ ಮಾಡಿತ್ತು.
ಆಮೇನ್.
ನೀನ್ ಧೈರ್ಯವಾಗಿರು ಮಗಳೇ.
ಹಲ್ಲೆಲೂಯಾ. ಆಮೇನ್. ಹಲ್ಲೆಲೂಯಾ.
ನಿನ್ ಬಳಿ ನಂಬಿಕೆ ಅದಲ್ಲ, ಓಕೆ, ದೇವರಿಗೆ ಕೋಟಿ ಕೋಟಿ ಸ್ತೋತ್ರ. ನಿನಗೆ ಎಲ್ಲಾದ್ರಲ್ಲಿಂತ ದೇವರು ಇವತ್ತ ಜಯ ಕೊಡಕತ್ತ. ಆಮೇನ್. ಈ ವಾಕ್ಯ ಇವ್ರ ಜೀವನದಾಗ ನೆರವೇರ್ಲಿ ಅಂತ ಪ್ರಾರ್ಥನೆ ಮಾಡು.
ಆಮೇನ್. ಹಲ್ಲೆಲೂಯಾ. ಪರಲೋಕದ ಒಡೆಯ, ಎಂತ ಒಳ್ಳೆ ವಾಕ್ಯ ಕೊಟ್ಟಿದ್ದಕ್ಕಾಗಿ ಸ್ತೋತ್ರವಾಗಲಿ ಕರ್ತನೆ.
ಸ್ತೋತ್ರ ರಾಜ.
ಮತ್ತಾಯನ ಬರೆದ ಸುವಾರ್ತೆ 9ನೇ ಅಧ್ಯಾಯ ಸ್ವಾಮಿ 22ನೇ ವಚನ ಕರ್ತನೆ, ಮಗಳೇ ಧೈರ್ಯವಾಗಿರು, ನಿನ್ನ ನಂಬಿಕೆಯೇ ನಿನ್ನನ್ನು ಸ್ವಸ್ಥ ಮಾಡಿತು ಅಂದನು.
ಯೇಸುವೇ ಸ್ತೋತ್ರ. ಯೇಸು ಮಸಿಯ ಸ್ತೋತ್ರ. ಯೇಸು ಮಸಿಯ ಸ್ತೋತ್ರ. ಹೌದು ತಂದೆ, ಸ್ತೋತ್ರ.
ಹಾಲೆಲೂಯಾ. ಕರ್ತನೆ ದೇವ, ನಿನಗೆ ಸ್ತೋತ್ರಪ್ಪ.
ಯೇಸುವೇ ಸ್ತೋತ್ರ.
ಧೈರ್ಯ ಕೊಟ್ಟಿದಿ ಮತ್ತು ನಂಬಿಕೆ ಕೊಟ್ಟಿದ್ದಕ್ಕಾಗಿ ಸ್ತೋತ್ರವಾಗಲಿ.
ಹೌದು ರಾಜ, ಸ್ತೋತ್ರ.
ಧೈರ್ಯವಾಗಿರು ಮಗಳೇ ಅಂತ ಹೇಳಿದಕ್ಕಾಗಿ ಸ್ತೋತ್ರವಾಗಲಿ.
ದೇವರಿಗೆ ಕೋಟಿ ಕೋಟಿ ಸ್ತೋತ್ರ.
ನಿನ್ನ ನಂಬಿಕೆ ಮಾತಾಡಿದಕ್ಕಾಗಿ ಸ್ತೋತ್ರವಾಗಲಿ. ಈ ವಾಕ್ಯದ ಮುಖಾಂತರ ಸ್ವಾಮಿ ನೀ ಧೈರ್ಯ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ, ನಂಬಿಕೆ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ.
ಯೇಸು ಮಸಿಯ ಸ್ತೋತ್ರ. ಯೇಸಪ್ಪ ಸ್ತೋತ್ರ. ಶಂಸರ ಸ್ತೋತ್ರ.
ನಿನ್ನ ಮಗನು ನಿನ್ನ ಮಗಳು ಸ್ವಾಮಿ ಯಾರ್ಯಾರು ಬಲ ಕಳ್ಕೊಂಡು ಕುಂತಾರ ಸ್ವಾಮಿ, ಮಗನೇ ಮಗಳೇ ಭಯ ಪಡಬೇಡ, ಧೈರ್ಯವಾಗಿರು ಎಂಬುದಾಗಿ ಇವತ್ತು ಈ ವಾಕ್ಯ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ.
ಯೇಸು ಮಸಿಯ ಸ್ತೋತ್ರ. ಯೇಸು ಪ್ರಭು ಸ್ತೋತ್ರ.
ಈ ವಾಕ್ಯದ ಮುಖಾಂತರ ಪ್ರತಿಯೊಬ್ಬರ ಆತ್ಮಕ್ಕೆ ಬಲ ಸಿಗ್ಲಿ, ಧೈರ್ಯ ಸಿಗ್ಲಿ, ಹಿಮ್ಮತ್ತು ಸಿಗ್ಲಿ, ಶಕ್ತಿ ಸಿಗ್ಲಿಯಪ್ಪ.
ಸ್ತೋತ್ರ. ಯೇಸು ಪ್ರಭು ಸ್ತೋತ್ರ. ಶೌದ ರಾಜ ಸ್ತೋತ್ರ.
ಅವರೊಟ್ಟಿಗೆ ನೀನು ಮಾತಾಡಿದಕ್ಕಾಗಿ ಸ್ತೋತ್ರ. ನಿನ್ನ ಮಕ್ಕಳ ಜೊತೆ ನೀನು ಮಾತಾಡಿದಕ್ಕಾಗಿ ನಿನಗೆ ಕೋಟಿ ಕೋಟಿ ಸ್ತೋತ್ರ.
ಸ್ತೋತ್ರ. ದೇವರಿಗೆ ಕೋಟಿ ಕೋಟಿ ಸ್ತೋತ್ರ.
ನಿನ್ನ ಮಕ್ಕಳ ಸಂಗಡ ನೀ ಇದ್ದಿದ್ದಕ್ಕಾಗಿ ಸ್ತೋತ್ರ.
ಸ್ತೋತ್ರ.
ಯುದ್ಧ ಶೂರನು, ಭಯಂಕರ ಶೂರನು ನಮ್ಮ ಯೆಹೋವ ದೇವರು, ತಂದೆ ಮಗ ಪವಿತ್ರಾತ್ಮನಿಗೆ ನಾನು ಕೋಟಿ ಕೋಟಿ ಸ್ತೋತ್ರ ಹೇಳ್ತಾ ಇದ್ದೀನಪ್ಪ.
ಈಶ್ವರ ರಾಜ ಯೇಸು ಮಸಿಯ ಸ್ತೋತ್ರ.
ಈ ಸಲ ಪ್ರಾರ್ಥನೆ ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ಪರಲೋಕ ತಂದೆ, ಆಮೇನ್.
ಆಮೇನ್, ಆಮೇನ್, ಆಮೇನ್. Praise the Lord, praise.